ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಈ ದಿನ ನಾವು ಆದಿಕಾಂಡ 42:14ರಿಂದ 17ನೇ ವಚನ ಧ್ಯಾನ ಮಾಡ್ತೇವೆ. ನೀವು ಸತ್ಯವಂತರ ಅಲ್ಲವೋ ಎಂದು ತಿಳುಕೊಳ್ಳುತ್ತೇನೆ ಅಂತ ಯೋಸೇಫನು ಇಲ್ಲಿ ಹೇಳ್ತಾನೆ. ಓದ್ಕೊಳ್ಳೋಣವಾ? ಯೋಸೇಫನು ಅವರಿಗೆ, ನೀವು ಗೂಢಚಾರ ಎಂದು ನಾನು ಹೇಳಿದನಷ್ಟೇ, ಅದು ಹೌದೋ ಅಲ್ಲವೋ ಗೊತ್ತಾಗುವುದಕ್ಕಾಗಿ ನಿಮ್ಮ ತಮ್ಮನು ಬರಬೇಕು. ಅವನು ಬಂದ ಹೊರತು ಫರೋಹನ ಜೀವದಾಣೆ ನೀವು ಇಲ್ಲಿಂದ ಹೊರಟು ಹೋಗಕೂಡದು. ಅವನನ್ನು ಕರೆದುಕೊಂಡು ಬರುವುದಕ್ಕೆ ನಿಮ್ಮಲ್ಲಿ ಒಬ್ಬನನ್ನು ಕಳುಹಿಸಿರಿ. ಅವನು ಬರುವವರೆಗೂ ನಿಮ್ಮನ್ನು ಸೆರೆಯಲ್ಲಿ ಇರಿಸುತ್ತೇನೆ. ಹೀಗೆ ನಾನು ನಿಮ್ಮ ಮಾತುಗಳನ್ನು ಪರೀಕ್ಷಿಸಿ ನೀವು ಸತ್ಯವಂತರೋ ಅಲ್ಲವೋ ಎಂದು ತಿಳಿದುಕೊಳ್ಳುತ್ತೇನೆ. ನಿಮ್ಮ ತಮ್ಮನು ಬಾರದೆ ಹೋದರೆ ಫರೋಹನ ಜೀವದಾಣೆ ನೀವು ಗೂಢಚಾರ ಎಂದು ಹೇಳಿ ಅವರೆಲ್ಲರನ್ನು 3 ದಿನಗಳ ಒಳಗೆ ಕಾವಲಲ್ಲಿ ಇರಿಸಿದನು. ಸರಿ, ಈಗ ಈ ಒಂದು ಭಾಗದಲ್ಲಿ ಒಂದು ಪರೀಕ್ಷೆ ಕೊಡ್ತಾನೆ. ಯೋಸೇಫನಿಗೆ ಹೆಂಗ್ ಪರೀಕ್ಷೆ ಇತ್ತೋ ಯೋಸೇಫ ಅಣ್ಣಂದಿರಿಗೆ ಪರೀಕ್ಷೆ ಕೊಡ್ತಾನೆ. ನೀವು ಗೂಢಚಾರರು ಅಲ್ಲವೋ ಅನ್ನೋದಕ್ಕೆ ನಿಮ್ಮ ತಮ್ಮ ಬರಬೇಕು. ಯಾರೋ ಬೆನ್ಯಾಮೀನ್ ಬರಬೇಕು. ಅವನ ಹೆಸರು ಹೇಳಲ್ಲ. ಅವನನ್ನ ಕರೆದುಕೊಂಡು ಬರುವುದಕ್ಕೆ ನಿಮ್ಮಲ್ಲಿ ಒಬ್ಬನನ್ನ ಕಳುಹಿಸ್ರಿ. ಅವನು ಬರುವವರೆಗೂ ನಿಮ್ ಯಾರನ್ನೂ ನಾನು ಬಿಡೋದಿಲ್ಲ, ಸೆರೆಮನೆಯಲ್ಲಿ ಇಡಿಸ್ತೀನಿ ಅಂತ ಹೇಳ್ತಾನೆ. ನಿಮ್ಮ ಮಾತು ನಿಜನ ಸುಳ್ಳು ಎಂಬುದಾಗಿ ನಾನು ಪರೀಕ್ಷೆ ಮಾಡಿದೆ. ನಿಮ್ಮ ತಮ್ಮನ್ನು ಬಾರದೆ ಹೋದ್ರೆ ಫರೋಹನ ಜೀವದಾಣೆ ನೀವು ಗೂಢಚಾರ ಎಂಬುದಾಗಿ ಹೇಳಿ 3 ದಿನ ಒಳಗೂ ಅವ್ರನ್ನ ಕಾವಲಲ್ಲಿ ಇರಿಸ್ತಾನೆ. ಅಣ್ಣಂದಿರಿಗೆ ಇವನ ಮೇಲೆ ಕರುಣೆ ಇರಲಿಲ್ಲ. ಆಗ ಬಾವಿಯಲ್ಲಿ ಸೆರೆಮನೆಯಲ್ಲಿ ಬಹಳ ದಿನ ಯೋಸೇಫ ಕಳೆದಿರ್ತಾನೆ. ಈಗ ಹೀಗೆ ಕರುಣೆ ಇಲ್ಲದವರಿಗೆ ಸ್ವಲ್ಪ ಆಟ ಆಡಿಸ್ತಾನೆ. ಯಾವುದಾದ್ರೂ ಒಂದು ದುಸ್ವಭಾವ ಇಟ್ಕೊಂಡು, ಕೆಟ್ಟ ಸ್ವಭಾವ ಇಟ್ಕೊಂಡು ನಾನು ಮಾಡಿದ್ದೆ ಸೈ, ನಾನು ಮಾಡಿದ್ದೆ ಜೈ ಅಂದ್ಕೊಂಡಿದ್ರೆ ಆಗೋದಿಲ್ಲ ಪ್ರಿಯರೇ. ಆ ತಪ್ಪನ್ನ ನಾನು ನೀನು ತಿಳಿದುಕೊಂಡು ಬೇಗ ದೇವರು ನಮಗೆ ಸಮಯ ಕೊಟ್ಟಂತ ಸಂದರ್ಭದಲ್ಲಿ ಪಶ್ಚಾತ್ತಾಪ ಪಟ್ಟು ನಾವು ಬಿಟ್ಟು ಬಿಟ್ಟು ಮನ ತಿರುಗಿಸಿ ದೇವರ ಕಡೆ ತಿರ್ಕೊಂಡ್ರೆ ನಮ್ಗೆ ಶುಭ ದೊರೆಯುತ್ತೆ. ಆದ್ರೆ ಇಲ್ಲ, ನಾನು ಮಾಡಿದ್ದೆ ಸರಿ, ನಾನು ಹೇಳಿದ್ದೆ ಜೈ ಎಂಬುದಾಗಿ ಹೇಳಿ ಹೋಗ್ತಾ ಇದ್ರೆ ಇವತ್ತಿಲ್ಲ ನಾಳೆ ಆ ದೇವರ ವಾಕ್ಯ ಬರೆದಿದೆ, ಆ ನಿನ್ನ ಪಾಪವು ನಿನ್ನನ್ನು ಬೆನ್ನಟ್ಟಿಕೊಂಡು ಬಂದೇ ಬರುವುದು ಎಂಬುದಾಗಿ. ಆದ್ರಿಂದ ಪಾಪಗಳಿಗೆ ಪಶ್ಚಾತ್ತಾಪ ಪಡಿ. ಯಾವುದೇ ಒಂದು ಕ್ಯಾರೆಕ್ಟರ್, ಅನ್ಯಾಯ, ಆ ಕುಯುಕ್ತಿಗಳು, ದೇವರಿಗೆ ವಿರುದ್ಧವಾದದ್ದು ನಿನ್ನ ಹೃದಯದಲ್ಲಿದ್ರೆ ಇವತ್ತೇ ಅದನ್ನ ಬಿಟ್ಬಿಡು. ಯಾಕಂದ್ರೆ ಅದು ನಿನ್ನನ್ನು ಆಟ ಆಡಿಸುತ್ತೆ. ಆದ್ರಿಂದ ಅದು ಆಟ ಆಡಿಸದ ಹಾಗೆ ನೀನು ಏನ್ ಮಾಡ. ಅವತ್ತು ಅವನು ಬೇಡ್ಕೊಂಡಲ್ಲ, ಬಾವಿಯಲ್ಲಿ ಹಾಕ್ಬೇಡ್ರಪ್ಪ ಅಂತ, ಕರುಣೆ ತೋರ್ಲಿಲ್ಲ. ಇವಾಗ ಇಲ್ಲಿ ನೋಡಿ, ಆ ಕರುಣೆ ಬಗ್ಗೆ ಸ್ವಲ್ಪ ಇವನು ಆಟ ಆಡಿಸ್ತಾನೆ. ಸೊ ಅದೇ ತರ ಪ್ರಿಯ ದೇವ್ರ ಮಕ್ಕಳೇ, ದೇವರ ಮಕ್ಕಳಾದ ನಾವು ತಪ್ಪು ಮಾಡಿದ ಮೇಲೆ ಪಶ್ಚಾತ್ತಾಪ ಪಟ್ಟದನ್ನು ಬಿಟ್ಬಿಡೋಣ. ಕರ್ತನ ಕೃಪೆ ನಮಗೆ ದೊರೀತದೆ. ಕರ್ತನು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಹೌದು ಸ್ವಾಮಿ, ಅನೇಕ ವೇಳೆ ಕೆಟ್ಟ ಕಾರ್ಯಗಳನ್ನ, ಕೆಟ್ಟ ಸ್ವಭಾವಗಳನ್ನ ಇಟ್ಕೊಂಡು ದೇವರೇ ನಾವೇನೆಲ್ಲ ಆಟ ಆಡ್ತೀವಿ, ಆ ರೀತಿ ಆಟ ಆಡದ ಹಾಗೆ ಕೆಟ್ಟದ್ದು ಎಂಬುದಾಗಿ ನಮಗೆ ತಿಳಿದು ಬಂದಾಗ, ತಪ್ಪು ಎಂಬುದಾಗಿ ತಿಳಿದು ಬಂದಾಗ ಅವುಗಳನ್ನ ದೇವರ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಬಿಟ್ಟು ಬಿಟ್ಟು ನಿನ್ನ ಕಡೆಗೆ ತಿರುಗಿಕೊಳ್ಳುವಾಗೆ ನಮ್ಮೆಲ್ಲರೂ ಕೃಪೆ ಕೊಡು. ಇವತ್ತು ಯಾರ್ಯಾರು ಈ ಸಂದೇಶವನ್ನು ಕೇಳಿಸ್ಕೊಳ್ತಾ ಇದ್ದಾರೋ, ಒಂದು ವೇಳೆ ಮೊದಲನೇದಾಗಿ ದೇವರೇ ಯೇಸುವನ್ನ ನಂಬದೇ ಇರೋರು ಯಾರು ಕೇಳಿಸ್ಕೊಳ್ತಾ ಇದ್ದಾರೋ, ತಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಡುವ ಹಾಗೆ ನಾನು ಪಾಪಿ ಎಂಬುದಾಗಿ ಅವರು ಇದ್ದಾಗೆ ಒಪ್ಪಿಕೊಂಡು ನಿನ್ನ ಕರುಣೆಗಾಗಿ ಬೇಡುವಾಗ ಅವರ ಕರುಣೆ ತೋರಿಸ್ತೀಯ. ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.